ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ ಸರ್ಕಾರ ಅಂಗೀಕರಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಎನ್ ಮೂರ್ತಿ ಆಗ್ರಹಿಸಿದರು. ಅವರು TUMAKURU ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿ, ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ ಜಾರಿಗೊಳಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಲ್ಲಿ ಮೀನ ಮೇಷ ಎಣಿಸುತ್ತಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಿಂದ ಆಯ್ಕೆಯಾದ ಶಾಸಕರು ಹಾಗೂ ಸಚಿವರುಗಳು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕುವಲ್ಲಿ ವಿಫಲರಾಗುತ್ತಿದ್ದು, ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ ಜಾರಿಗೊಳಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ TUMAKURU ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷ ಪಿ ಎನ್ ರಾಮಯ್ಯ ಸೇರಿದಂತೆ ವಿವಿಧ ಮುಖಂಡರುಗಳು ಉಪಸ್ಥಿತರಿದ್ದರು.
ಸಮುದಾಯದ ಸಭೆಯನ್ನು ಕರೀತಾ ಇದ್ದೇವೆ. ಆ ಸಭೆಯಲ್ಲಿ ತೀರ್ಮಾನ ಕೈಗೊಂಡು ರಾಜ್ಯಾದ್ಯಂತ ಜನಾಂದೋಲನ, ಜನಜಾಗೃತಿ ಹೋರಾಟ ಮಾಡ್ತೇವೆ ಮತ್ತು ಹೋರಾಟದ ಸ್ವರೂಪನ ಬದಲು ಮಾಡ್ತೇವೆ. ಏನಾದರೂ ಅಹಿತಕರ ಘಟನೆ ನಡೆದರೆ ಸರ್ಕಾರ ಹೊಣೆ ಆಗ್ತದೆ. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರಕ್ಕೆ ನೂರು ಸೊನ್ನೆ ಕ್ರಮಿಸ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಎಸ್ ಸಿ ಎಸ್ ಟಿ ಐವತ್ಮೂರು ಜನ ಶಾಸಕರು ಮಂತ್ರಿಗಳಿದ್ದಿರಲ್ಲ, ನಿಮ್ಮ ಬಾಯಿಗೆ ಲಕ್ಕೊಡ್ದದ ಮಾತಾಡಬೇಕಲ್ವ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ? ಸುಪ್ರೀಂ ಕೋರ್ಟ್ ಆದೇಶವನ್ನೇ ನೀವು ಡಿಸ್ಪ್ಯೂಟ್ ಮಾಡ್ತೀರಿ, ವಿರೋಧ ಮಾಡ್ತೀರಿ ಅಂತಂದ್ರೆ ನಿಮ್ದು ಎಂಥ ಧಾರ್ಷ್ಟ್ಯತನ, ಎಂಥ ದಿವಾಳಿ ರಾಜಕಾರಣ ನಿಮ್ದು. ಸಿದ್ದರಾಮಯ್ಯನವ್ರದ್ದು ದಿವಾಳಿ ರಾಜಕಾರಣ. ನೀವು ಸಮಾಜವಾದ ಎಲ್ಲ ಬದಲಾಗಿಬಿಟ್ಟಿದ್ದೀರಿ. ನೀವು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತೀರಿ, ಸಾಮಾಜಿಕ ನ್ಯಾಯ ಅಲ್ವ ಇದು? ಒಳ ಮೀಸಲಾತಿ ಕಲ್ಪಿಸುವಂಥದ್ದು ಕಟ್ಟ ಕಡೆಯವರಿಗೆ. ಅದನ್ನ ಸಿದ್ದರಾಮಯ್ಯನವರೇ ಫಸ್ಟ್ ಅರ್ಥ ಮಾಡ್ಕೋಬೇಕು. ದಯಮಾಡಿ ನೀವು ಒಳ ಮೀಸಲಾತಿ ವರ್ಗೀಕರಣ ಮಾಡದೆ ಹೋದ್ರೆ ರಾಜ್ಯದಲ್ಲಿ ಉಗ್ರ ಹೋರಾಟ ಆಗ್ತದೆ ಅನ್ನೋ ಎಚ್ಚರಿಕೆ ಈ ಮೂಲಕ ಕೊಡ್ತಾ ಇದ್ದೀನಿ.